ಈ ದೇಶದ ಶಕ್ತಿ. ನಮ್ಮ ಕಾಂಗ್ರೆಸ್ ಪಕ್ಷ ಈ ಬಾರಿ ಕರ್ನಾಟಕದಲ್ಲಿ 10ರಿಂದ 11 ಯುವಕರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ದೇಶದಲ್ಲಿ ಇವಾಗ 55ರಿಂದ 60% ಯುವಕರು ಈ ದೇಶವನ್ನು ಆಳ್ತಾ ಬರ್ತಾ ಇದ್ದಾರೆ. ಮುಂದೆ 2020ವರೆಗೂ ಯುವಕರು ನಮ್ಮ ದೇಶವನ್ನು ಈ ನಮ್ಮ ಭೂಲೋಕದಲ್ಲಿ ನಂಬರ್ 1 ಜಾಗದಲ್ಲಿ ಎತ್ಕೊಳ್ಳುವ ಒಂದು ಆಸೆ ಮತ್ತು ಭರವಸೆ ನಮಗೆಲ್ಲ ಬಂದೇ ಬರುತ್ತೆ. ಈ ಬರುವ ಚುನಾವಣೆಗಳಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ 8 ಕ್ಷೇತ್ರಗಳಲ್ಲಿ ನಿಮ್ಮೆಲ್ಲರ ಆಶೀರ್ವಾದ, ನಮ್ಮೆಲ್ಲ ಕಾರ್ಯಕರ್ತ ಮಿತ್ರರ ಆಶೀರ್ವಾದ ನಮಗೆ ಖಂಡಿತ ಬರಲೇಬೇಕು ಅಂತ ನಾವು ಕಳಕಳಿಯಿಂದ ಮನವಿ ಮಾಡ್ಕೊಳ್ತೇವೆ. ಈ ಒಂದು ಚುನಾವಣೆಯಲ್ಲಿ ರಕ್ಷಾರಾಮಯ್ಯ ಇಲ್ಲಿ ಅಭ್ಯರ್ಥಿ ಅಲ್ಲ. ಪ್ರತಿಯೊಬ್ಬರು ನಮ್ಮ ಕಾರ್ಯಕರ್ತರು, ನಮ್ಮ ಬ್ಲಾಕ್ ಅಧ್ಯಕ್ಷರು, ಪ್ರತಿಯೊಬ್ಬರು ನೀವುಗಳು ಈ ಒಂದು ಚಿಕ್ಕಬಳ್ಳಾಪುರ ಲೋಕಸಭೆಯ ಅಭ್ಯರ್ಥಿಗಳು. ಯಾಕಂದ್ರೆ ಸಾಮಾನ್ಯ ನಮ್ಮ ಆಪರೇಟರು ಸಾಮಾನ್ಯರಲ್ಲ. ಎಲ್ಲ ರೀತಿಯ ಒಂದು ದುರಾಡಳಿತ ಮಾಡಿ ಚಿಕ್ಕಬಳ್ಳಾಪುರ ಅಸೆಂಬ್ಲಿಯಲ್ಲಿ ಅವರನ್ನ ಮನೆಯಲ್ಲಿ ಕೂರಿಸಿದ್ದಾರೆ. ನಿನ್ನೆ ತಾನೇ ನಮ್ಮ ಯಲಹಂಕದಲ್ಲಿ ಮತ್ತೆ ಚಿಕ್ಕಬಳ್ಳಾಪುರಲ್ಲಿ ಒಂದು ಕಾರ್ಯಕ್ರಮ ಆಯ್ತು. ಆ ಕಾರ್ಯಕ್ರಮದಲ್ಲಿ ನಮ್ಮ ಚಿಕ್ಕಬಳ್ಳಾಪುರಿನ ಜನ ಒಂದೇ ಮಾತು ಹೇಳ್ಕೊಂಡಿದ್ದು, ಸರ್ ದಯವಿಟ್ಟು ನೆಲಮಂಗಲ ಆಗಿರ್ಲಿ, ಹೊಸಕೋಟೆ ಆಗಿರ್ಲಿ, ದೇವನಹಳ್ಳಿ ಆಗಿರ್ಲಿ, ಪ್ರತಿಯೊಬ್ಬರ ಕ್ಷೇತ್ರ ನಮ್ಮ ಜನ, ನಮ್ಮ ಕಾರ್ಯಕರ್ತರಿಗೆ ಮತ್ತು ನಮ್ಮ ಮತ ಬಾಂಧವರಿಗೆ ಒಂದೇ ಮಾತು ತಿಳಿಸ್ಬೇಕು ನೀವು, ಇಂಥ ಒಬ್ಬ ದುಷ್ಟ ಶಾಸಕ ಯಾರಿಗೂ ಬರಬಾರ್ದು, ಅದ್ರ ಮೇಲೆ ಇಂಥ ಒಬ್ಬ ದುಷ್ಟ ಸಂಸದ ಕರ್ನಾಟಕ ರಾಜ್ಯದಲ್ಲಿ ಇನ್ನೆಲ್ಲೂ ಬರಬಾರ್ದು ಅಂತ ಅವ್ರ ಕೈ ಹಿಡ್ಕೊಂಡು ಬೇಡ್ಕೊಂಡಿದ್ದಾರೆ. 10 ವರ್ಷ ಚಿಕ್ಕಬಳ್ಳಾಪುರ ಶಾಸಕರು ಕೇಸ್ ಮೇಲೆ ಕೇಸು, ಕೇಸ್ ಮೇಲೆ ಕೇಸು, ಅತ್ಯಾಚಾರ ಮೇಲೆ ಅತ್ಯಾಚಾರ, ಪ್ರತಿಯೊಂದು ಕೆಲಸ ದಬ್ಬಾಳಿಕೆ ಮೇಲೆ ದಬ್ಬಾಳಿಕೆ ಹಾಕೊಂಡು ಚಿಕ್ಕಬಳ್ಳಾಪುರ ಜನ ಫಿನಿಶ್ ಮಾಡುವ ಒಂದು ಕೆಲಸ ಮಾಡಿದ್ದಾರೆ. ಇವತ್ತು ನಮ್ಮ ಶಾಸಕರಲ್ಲಿರೋರು ಯಾವುದೇ ಒಂದು ಕೇಸ್ ಇಲ್ಲ, ಯಾವುದೇ ಒಂದು ದಬ್ಬಾಳಿಕೆ ಇಲ್ಲ. ಚಿಕ್ಕಬಳ್ಳಾಪುರ ಖುಷಿಯಾಗಿದೆ ಇವತ್ತಲ್ಲಿ. ಅದಕ್ಕೆ ನಮ್ಮೆಲ್ಲ ನಮ್ಮ ಹಿರಿಯ ನಾಯಕರುಗಳು ಬಹಳಷ್ಟು ಇವತ್ತು ಕಿವಿ ಮಾತನ್ನು ನಿಮ್ಗೆಲ್ಲ ಹೇಳಿದ್ದಾರೆ. ಇವತ್ತು ದಯವಿಟ್ಟು ನಮ್ಮ ಈ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಪರ ನೀವು ದಯವಿಟ್ಟು ಎಲ್ಲ ಮತ ಚಲಾಯಿಸಲೇಬೇಕು. ಯಾಕಂದ್ರೆ ಈ ಒಂದು ಸಮಯ ಕಳೆದ 10 ವರ್ಷ ಆಗಿದೆ, ನೀವೆಲ್ಲ ನೋಡಿದಿರಿ. ಡಿಮಾನಿಟೈಸೇಷನ್ ಆಗಿರ್ಬೋದು, ಪ್ರೈಸ್ ರೈಸ್ ಆಗಿರ್ಬೋದು, ಕೋವಿಡ್ ಸಮಯದ ಮಿಸ್ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಒಂದರ ಮೇಲೆ ಒಂದು ಬಿಜೆಪಿ ಸರ್ಕಾರದ ಎಲ್ಲ ಫೇಲ್ಯೂರ್ಗಳು ನೀವೆಲ್ಲ ಮುಂದೆ ಇದೆ. ಇವತ್ತು ನೀವೇ ನೋಡ್ತೀರ, ಎಲೆಕ್ಟ್ರಲ್ ಬಾಂಡ್ ಸ್ಕ್ಯಾಮ್ ಆಗಿರ್ಲಿ, ಏನೇ ಒಂದು ಸ್ಕ್ಯಾಮ್ ಆಗಿರ್ಲಿ, ನಮ್ಮ ಕಾಂಗ್ರೆಸ್ ಪಕ್ಷದ ಸಿಎಂ ಮತ್ತೆ DCM ಸಾಹೇಬರುಗಳ ಒಂದು ಸಕ್ಸಸ್ಫುಲ್ ಇಂಪ್ಲಿಮೆಂಟೇಷನ್ ಆಫ್ ಈ ಪ್ರೋಗ್ರಾಮ್ಗಳಿಂದಾನೆ ನಮ್ಮ ಕರ್ನಾಟಕ ಜನತೆಗೆ ಸ್ವಲ್ಪ ಶಕ್ತಿ ಬಂದಿದೆ. ಇವತ್ತು ಮನೆ ಮನೆಗೂ ನಮ್ಮ ಪ್ರಾಮಿಸ್ಗಳು ಸೇರ್ತಾ ಇದೆ. ನಮ್ಮ ಯುವಕರಿಗೆ, ನಮ್ಮ ಮಹಿಳೆಯರಿಗೆ, ನಮ್ಮ ಪ್ರತಿಯೊಬ್ಬರು ಹಿರಿಯರಿಗೂ ಈ ಒಂದು ಕಾರ್ಯಕ್ರಮಗಳು ಸೇರ್ತಾ ಬರ್ತಾ ಇದೆ. ಕಾಂಗ್ರೆಸ್ ಪಕ್ಷ ದೇಶದ ಒಂದು ರಕ್ಷಣೆಗಾಗಿ ಮಾಡುವಂತ ಕೆಲಸ. ಬಿಜೆಪಿ ಪಕ್ಷ ಅಂದ್ರೆ ಮಹಿಳೆಯರ ವಿರೋಧಿ ಪಕ್ಷ, ಬಿಜೆಪಿ ಪಕ್ಷ ಅಂದ್ರೆ ಯುವಕರ ವಿರೋಧಿಯ ಪಕ್ಷ. ದಯವಿಟ್ಟು ಯಾರು ಇದಕ್ಕೆಲ್ಲ ಮೋಸ ಹೋಗಬಾರ್ದು. ಯಾಕಂದ್ರೆ ಕೋವಿಡ್ ಸಮಯದಲ್ಲಿ ಪ್ರತಿಯೊಬ್ಬರು ಒಂದೊಂದು ಕುಟುಂಬದಲ್ಲೂ ಕೋವಿಡ್ ಎಲ್ಲ ಬಂದಾಗಿದೆ. ಪ್ರತಿಯೊಬ್ಬರು ಅವರು ಮನೆಯಲ್ಲಿರ್ಬೋದು, ನೇಬರ್ಗಳಿರ್ಬೋದು, ಅಷ್ಟು ಆ ಒಂದು ಡಿಫಿಕಲ್ಟ್ ಸಮಯಗಳಲ್ಲೂ ನಮ್ಮ ರಾಜ್ಯದಲ್ಲಿ ಹೆಲ್ತ್ ಮಿನಿಸ್ಟರ್ ಆಗಿರೋರು ರಿಸಾರ್ಟ್ಗಳಲ್ಲಿ, ಮನೆಗಳಲ್ಲಿ, ಸ್ವಿಮ್ಮಿಂಗ್ ಪೂಲ್ಗಳಲ್ಲಿ ರಿಲ್ಯಾಕ್ಸ್ ಮಾಡ್ತಾ ಇರ್ತಾರೆ. ದಯವಿಟ್ಟು ನಮ್ಮ ಸ್ನೇಹಿತರೆ ಮತ್ತು ನಮ್ಮ ಕಾರ್ಯಕರ್ತರ ಮಿತ್ರರೇ ಮತ್ತು ಬಂಧುಗಳೇ, ಇದನ್ನ ಡೋರ್ ಡೋರ್ಗೆ, ಮನೆ ಮನೆಗೆ ನೀವು ಈ ಮೆಸೇಜ್ ನ ತಲುಪಿಸಲೇಬೇಕು. 23ರ ಚುನಾವಣೆಯ ರಿಸಲ್ಟ್ ಬಂದಾಗ ನಮ್ಮ ಕರ್ನಾಟಕ ರಾಜ್ಯದ ಪ್ರತಿ ಒಬ್ಬರು ನರ್ಸ್ಗಳು, ಪ್ರತಿ ಒಬ್ಬರು ಡಾಕ್ಟರ್ಗಳು ಸೆಲೆಬ್ರೇಟ್ ಮಾಡಿದ್ರು, ಕೇಕ್ ಎಲ್ಲ ಕಟ್ ಮಾಡಿದ್ರು. ಇಂಥ ಒಬ್ರು ಸೋತಿದ್ದಾರೆ ಅಂತ ಎಲ್ಲ ಖುಷಿ ಪಟ್ಟರು ನಮ್ಮ ಡಾಕ್ಟರ್ಗಳೆಲ್ಲ ಇಡೀ ರಾಜ್ಯದಲ್ಲಿ. ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ಯುವಕರಿಗೆ ಒಂದು ಬಹಳಷ್ಟು ಅವಕಾಶ ಕೊಟ್ಟಿದೆ. ನಿಮ್ಮೆಲ್ಲರ ಕಳಕಳಿ ಮನವಿ, ನೆಲಮಂಗಲ, ಚಿಕ್ಕಬಳ್ಳಾಪುರ ಪ್ರತಿಯೊಬ್ಬರು ಧ್ವನಿನ ನಾವು ನಮ್ಮ ಶಾಸಕರೊಂದಿಗೆ, ನಮ್ಮ ಹಲವಾರು ನಮ್ಮ 8 ಕ್ಷೇತ್ರದ ಶಾಸಕರೊಂದಿಗೆ ನಿಮ್ಮ ಒಂದು ಶಕ್ತಿ, ನಿಮ್ಮ ಒಂದು ಆಸೆ, ನಾವು ಪಾರ್ಲಿಮೆಂಟ್ ಹೋಗಿ ನೆಲಮಂಗಲಗೆ ಮೆಟ್ರೋ ಇರಲಿ, ನಮ್ಮ ಶಾಸಕರಿಗೆ ಒಂದು ಶಕ್ತಿ ತುಂಬುವಂತ ಕೆಲಸ ಮಾಡ್ತೀವಿ. ಯಾಕಂದ್ರೆ 224 ಕ್ಷೇತ್ರಗಳನ್ನು ಅದರಲ್ಲಿ ಹೆಚ್ಚಾಗಿ ನಮ್ಮ ನೆಲಮಂಗಲ ಶಾಸಕರು ಟಾಪ್ 3 ಪೊಸಿಷನ್ ಅಲ್ಲಿ ಅವರ ಕ್ಷೇತ್ರ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. 6 ತಿಂಗಳು, 6ರಿಂದ 9 ತಿಂಗಳಲ್ಲಿ 1000 ಕೋಟಿಯಷ್ಟು ಕೆಲಸಗಳು ಯಾವ ಶಾಸಕರುಗಳು ಮಾಡಿಲ್ಲ. ಯಾಕಂದ್ರೆ ಅವರು ಯುವಕರು, ಅವರು ಒಂದು ಛಲ ಇದೆ ನಿಮ್ಮ ಸೇವೆಗೆ, ನಿಮ್ಮ ಸೇವೆಗಾಗಿ ಒಂದು ಅವಕಾಶ ಕೊಡಬೇಕು. ನೀವು ಅವ್ರಿಗೆ ಒಂದು ಅವಕಾಶ ಕೊಟ್ಟಿದ್ದೀರ ನೀವು, ಅದನ್ನ ಅವರು ತೋರಿಸ್ಕೊಟ್ಟು ನಿಮ್ಗೆ 9 ತಿಂಗಳಲ್ಲಿ ಸಾವಿರಷ್ಟು ಕೋಟಿ ನಿಮ್ಗೆ ಅನುದಾನ ತಂದು ರೈಲ್ವೆ ಪ್ರಾಜೆಕ್ಟ್, ರೋಡ್ ಪ್ರಾಜೆಕ್ಟ್ ಆಗಿರ್ಲಿ, ವಾಟರ್ ಪ್ರಾಜೆಕ್ಟ್ಸ್ ಆಗಿರ್ಲಿ, ಮೆಟ್ರೋ ಪ್ರಾಜೆಕ್ಟ್ ಆಗಿರ್ಲಿ, ಖುದ್ದು ನಾವೇ ನೋಡಿದೀವಿ. ರವಿಯಣ್ಣ ಹೇಳ್ದಂಗೆ ವಿಧಾನಸೌಧದಲ್ಲಿ ಪ್ರತಿಯೊಂದು ಕಡೆ ನಿಮ್ಮ ಒಂದು ಕೆಲಸಕ್ಕಾಗಿ, ನೆಲಮಂಗಲ ಜನದ ಒಂದು ಕೆಲಸಕ್ಕಾಗಿ ಅವರು ಪ್ರತಿದಿನ ಅವರು ಈ ಕಾರ್ಯಕ್ರಮಗಳು ಮಾಡ್ಕೊಂಡ್ ಬರ್ತಿದ್ದಾರೆ. ಅದೇ ರೀತಿ ನಿಮ್ಮೆಲ್ಲರ ಒಂದು ಕಳಕಳಿ ಮನವಿ, ನಮಗೂನು ಈ ನಿಮ್ಮ ಸೇವೆಗಾಗಿ ಒಂದು ಅವಕಾಶ ದಯವಿಟ್ಟು ಮಾಡಿಕೊಡಿ. ಈವನ್ ನಿಮ್ಮ ಸೇವೆ ನಮ್ಮ ಮೊದಲನೇ ಗುರಿ ಆಗುತ್ತೆ. ನೆಲಮಂಗಲ ಜನ, ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನ, ಎಲ್ಲ ಒಂದು ಈ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿಯ ಕ್ಷೇತ್ರದ ಜನದ ಒಂದು ಆಸೆಗಳನ್ನ ನಾವು ಪೂರೈಸ್ತೀವಿ ಅಂತ ನಿಮಗೆ ಕೈ ಮುಗಿದು ಕೇಳಿಕೊಂಡು ಈ ಒಂದು ಅವಕಾಶಕ್ಕೆ ನಮ್ಮ ಮಾನ್ಯ ಶಾಸಕರು ಈ ಒಂದು ಕಾರ್ಯಕ್ರಮ ಮಾಡಿಕೊಟ್ಟಿದ್ದಾರೆ. ಮುಂಬರುವ ದಿನಗಳಲ್ಲಿ ಮನೆ ಮನೆಗೆ ಹೋಗಿ ದಯವಿಟ್ಟು, ಈ ಒಂದು ಬಹಳಷ್ಟು ಇಂಪಾರ್ಟೆಂಟ್ ಮಾಹಿತಿ ಇದು, ಮನೆ ಮನೆಗೆ ಹೋಗ್ಬೇಕಾಗುತ್ತೆ. ಯಾಕಂದ್ರೆ ನವೀನ್ ಹೇಳ್ದಂಗೆ ಎಲ್ಲಿ ಯಾವತ್ತೂ ಇವೆಲ್ಲ ಮಾತು ಸಿಂಪಲ್ ಅಲ್ಲ. ಮನೆ ಮನೆಗೆ ಹೋಗಿ ತಲುಪಿಸುವಂತ ಕೆಲಸ, ಕಾಂಗ್ರೆಸ್ ಪಕ್ಷದ ಪ್ರಾಮಿಸ್ಗಳನ್ನ ತಲುಪಿಸುವಂತ ಕೆಲಸ ನಾವೆಲ್ಲ ಬೇಕು ಮಾಡ್ಬೇಕಾಗುತ್ತೆ. ನಮ್ಗೆ ಸಮಯದ ಅಭಾವ ಇದೆ. ಒಂದೇ ಕ್ಷೇತ್ರಕ್ಕೆ ಎರಡು ದಿನ ಇಲ್ಲ, ಎರಡೂವರೆ ದಿನ ಮಾತ್ರ ಸಿಕ್ಕಿರೋದು. ಈ ಮುಂದೆ ಬಂದಿರುವ ದಿನಗಳಲ್ಲಿ ಎಲೆಕ್ಷನ್ ಆದ ನಂತರ ನಿಮ್ಗೆಲ್ಲ ನಮ್ಮ ಯುವಕರಿಗೆ, ಹಿರಿಯರಿಗೆ, ನಿಮ್ಮನ್ನೆಲ್ಲ ಆದಷ್ಟು ಮನೆ ಮನೆಗೆ ಬಂದು ನಿಮ್ಮನ್ನೆಲ್ಲರ ಆಶೀರ್ವಾದ ಇಸ್ಕೊಂಡು ಹೋಗ್ತೀನಿ ಅಂತ ನಾನು ಇವತ್ತು ಕಳಕಳಿಯಿಂದ ಮನವಿ ಮಾಡಿ ನನ್ನ ಮಾತನ್ನು ಮುಗಿಸ್ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.